Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ನಾನು ಏನಕ್ಕೆ ಜಸ್ಟ್ ಹಂಗೆ ವಿಡಿಯೋ ಮಾಡ್ಕೋತಾ ಇದ್ದೀನಿ ಅಂದರೆ, ಬೆಳಗ್ಗೆನೇ ವಿಡಿಯೋ ಮಾಡ್ತಾ ಇರೋದು ಇವು. 3:30ಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಏನಕ್ಕಂದರೆ ನಾನು ಇವಾಗ ಮಾತಾಡಿದ್ರೆ 100% ಅಪ್ಪು ಎದ್ದೇ ಬಿಡ್ತಾನೆ. ಸೊ ಅದರಿಂದ ಪ್ರಮೋದ್ ಅವರು ನೀನು ವೀಡಿಯೋನೇ ಮಾಡಬೇಡ, ಆರಾಮಾಗಿ ಕಾರಲ್ಲಿ ಹೋಗುವಾಗ ಮಾಡುವೆ ಅಂದರು. ಸೊ ಇಲ್ಲ ಬೇಡ ಪಮ್ಮಿ, ನಾನು ಹಂಗೇ ವಿಡಿಯೋ ಮಾಡಿಕೊಂಡು ಆಮೇಲೆ ವಾಯ್ಸ್ ಓವರ್ನ ಕೊಟ್ಕೋತೀನಿ ಬಿಡು ಅಂತ ಅಂದೆ. ಸರಿ ಆಯಿತು, ನಿನ್ನ ಇಷ್ಟ ಹಂಗೆ ಮಾಡು ಅಂತ ಅಂದರು. ಅವ್ರು ಇನ್ನೂ ರೆಡಿ ಆಗಿರಲಿಲ್ಲ, ಸ್ವಲ್ಪ ಬೇಗ ತಲೆ ಬಚ್ಕೊಂಡು ಬರ್ತೀನಿ ಅಂದ್ಬಿಟ್ಟು ಹೋದರು. ನೋಡಿ, 3 ಗಂಟೆಗೆ ನಾನು ಸ್ನಾನಕ್ಕೆ ಹೋಗೋ ಟೈಮಲ್ಲಿ ವೀಡಿಯೋ ಮಾಡಿಕೊಂಡೆ. ಸೊ ಹಂಗೆ ಎದ್ದಿದ್ನಲ್ಲ, ಹಂಗೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು. ಪ್ರಮೋದ್ ಅವ್ರು ಇನ್ನೂ ಮಲಗಿದ್ರು. ಸೊ ಆಮೇಲೆ ಎದ್ದೇಳ್ಸೋಣ ಅಂದ್ಬಿಟ್ಟು ನಾನು ಇನ್ನೂ ಎದ್ದೇಳ್ಸಿರ್ಲಿಲ್ಲ. ಸೊ ಫೈನಲಿ ಇವಾಗ ನಾವು ಹೊರಡ್ತಾ ಇದ್ದೀವಿ. 3:36ಕ್ಕೆ ಮನೆಗೆ ಬಿಟ್ವಿ. ಎಲ್ಲೋದರೂ ನನಗೆ ಒಂದು ಮಗು ಇದ್ದಂಗೆ ವಾಟರು, ನಿಮಗೂ ಗೊತ್ತು. ಸೊ ಅದನ್ನು ತೊಗೊಂಡು ಬರ್ತಾ ಇದ್ದಾರೆ. ಯಾಕಂದರೆ ಯಾವ ಟೈಮಲ್ಲಿ ನಂಗೆ ಕೆಮ್ಮು ಬರುತ್ತೆ, ಯಾವ ಟೈಮಲ್ಲಿ ನೀರು ಬೇಕು ಅನಿಸುತ್ತೆ ಹೇಳೋಕ್ಕಾಗಲ್ಲ. ಅದರಿಂದ ಪ್ರಮೋದ್ ಅವರಂತೂ for the first time guys fourth ಗೇರಲ್ಲಿ ಹೋಗ್ತಾ ಇದ್ದಾರೆ. ಆ್ಯಂಡ್ ಮೈಲೇಜ್ ಕೂಡ ಚೆನ್ನಾಗಿ ಕೊಡ್ತಾ ಇದೆ. ಇವಾಗ 15ವರೆಗೂ ಹೋಗಿದೆ. ಮೊದಲು 9 ಏನೋ ಇತ್ತು ನಾವು ನಮ್ಮ ಮನೆಗೆ ಕಾರ್ ಬಂದಾಗ, ಈಗ 15 ಕಿಲೋಮೀಟ್ರ್ ಕೊಡ್ತಾ ಇದೆ. ನಾವಿವಾಗ ದೇವಸ್ಥಾನದ ಹತ್ರ ಬಂದ್ವಿ. ನಾವು ದೇವಸ್ಥಾನ ಹತ್ರ ರೀಚ್ ಆಗೋಷ್ಟರಲ್ಲಿ 4:30 ಆಗಿತ್ತು. 1 ಅವರ್ ಜರ್ನಿ ಇತ್ತು. ತುಂಬ ಜನ ಕೇಳ್ತಾ ಇದ್ದೀರಿ ಯಾವ ದೇವಸ್ಥಾನ ಯಾವ ದೇವಸ್ಥಾನ ಅಂತ. ಆ್ಯಕ್ಚುಲಿ ನಾನು ವಿಡಿಯೋದಲ್ಲಿ ಜಾಸ್ತಿ ಇದನ್ನು ಯಾವುದನ್ನು ಹೇಳ್ಕೊಳ್ಳೋಕೆ ಹೋಗಲ್ಲ, because ನಿಮಗೆ ಗೊತ್ತು, ನನ್ನ ವ್ಲಾಗಲ್ಲೆಲ್ಲ ನೋಡ್ತಾ ಇದ್ದೀರಾ ಏನು ನಡೀತಾ ಇದೆ ನಮ್ಮ ಲೈಫಲ್ಲಿ ಏನು ಗೊತ್ತಾಗ್ತಿದೆ. ಸೊ ಅದರಿಂದ ಬೇಡ ಯಾವುದನ್ನು ಹೇಳೋದು ಅಂತ ನಾನು ಮುಚ್ಚಿಡ್ತಾ ಇದ್ದೀನಿ.
ಎಸ್ ಗೈಸ್, 3:36ಕ್ಕೇನೋ ಮನೆ ಬಿಟ್ಟಿದ್ದು ನಾವು. ಸೊ ನಾವು ಇವಾಗ ಬಂದ್ವಿ, 6:30 ಆಗಿದೆ ಕರೆಕ್ಟಾಗಿ. ಅಪ್ಪು ಕರ್ಕೊಂಡು ಹೋಗಿರಲಿಲ್ಲ, ಜಸ್ಟ್ ಇವಾಗ ಎದ್ದ. ನಮ್ಮ ಮಾವಂಗೆ ಇಲ್ಲೇ ಮಲ್ಕೊಳ್ಳಿ ಅಂತ ಹೇಳ್ಬಿಟ್ಟು ಹೋಗಿದ್ವಿ. ಸೊ ಸದ್ಯ ಅಂದ್ಕೊಂಡು ಬಂದ್ವಿ, ಮಲಗಿದಾನಲ್ಲ ಎದ್ದಿಲ್ವಲ್ಲ ಎಚ್ಚರ ಆಗಿಲ್ವಲ್ಲ ಅಂತ. ಏನೇನಾಯಿತು ಏನೇನು ಹೇಳಿದ್ರು ಸೊ ನಾನು ಆಮೇಲೆ ಹೇಳ್ತೀನಿ. ನಂಗೆ ಇವಾಗ ಸಿಕ್ಕಾಪಟ್ಟೆ ನಿದ್ದೆ ಬರ್ತಾಯಿದೆ. ನೈಟೆಲ್ಲ ನಾನು ನಿದ್ದೆನೇ ಮಾಡಿಲ್ಲ. ಎಲ್ಲಾದರೂ ಹೋಗಬೇಕು ಅಂದ್ರಷ್ಟೇ ನನಗೆ ನಿದ್ದೆನೇ ಬರೋಲ್ಲ. ಅಲಾರಾಮ್ನ 3 ಗಂಟೆಗೆ ಇಟ್ಟಿದ್ದೆ, ನಾನು 2:30ಗೆ ಎದ್ದುಬಿಟ್ಟೆ. ಎದ್ದು ಗೀಸರೆಲ್ಲ ಆನ್ ಮಾಡಿ ಸ್ನಾನ ಮಾಡಿ ಹೋಗೋಷ್ಟರಲ್ಲಿ 3:36 ಏನೋ ಆಗಿತ್ತು. ಅಷ್ಟು ಮಲ್ಕೊಂಡು ಎದ್ದು ಮತ್ತು ಫ್ರೆಶ್ ಅಪ್ ಆಗಿ ಆಮೇಲೆ ನಾನು ಶೂಟ್ಗೆ ಹೋಗಬೇಕು 11 ಓ ಕ್ಲಾಕಿಗೆ. ಆಮೇಲೆ ಇನ್ನೂ ಒಂದು ಶೂಟ್ ಮಾಡಬೇಕು, ಮನೆಯಲ್ಲೇ ಇದೆ, ಅದನ್ನು ಮುಗಿಸಿ ಆಮೇಲೆ ಅಲ್ಲಿಗೆ ಹೋಗಿ ಮುಗಿಸ್ಕೊಂಡು ಬರಬೇಕು. ಮಲ್ಕೊಂಡು ಎದ್ದ ಮೇಲೆ ಸಿಗ್ತೀನಿ ಗೈಸ್.
ಎಸ್ ಗೈಸ್, ಇವಾಗ ನಾನು ಶೂಟ್ಗೆ ಹೋಗೋಕ್ಕೆ ರೆಡಿ ಆಗಿದ್ದೀನಿ. ಪ್ರಮೋದ್ ಅವರು ಲಂಗ ದಾವಣಿ ತೆಗೆದಿಟ್ಬಿಟ್ಟಿದ್ರು. ಸೊ ಅದೆಲ್ಲ ಜಾಸ್ತಿ ಓವರ್ ಅನಿಸುತ್ತೆ, ಬೇಡ ಪಮ್ಮಿ, ಸಿಂಪಲಾಗೇ ಹೋಗೋಣ, ಸಿಲ್ವರ್ ಜ್ಯುವೆಲರಿ ಪ್ರಮೋಷನ್ ಅಲ್ವಾ, ಸೊ ಸಿಂಪಲಾಗೇ ಹೋಗೋಣ ಅಂದ್ಬಿಟ್ಟು ಈ ಸೀರೆನ ಹಾಕೊಂಡಿದ್ದೀನಿ. ಆ್ಯಂಡ್ ಆಲ್ರೆಡಿ ಮನೇಲೂ ಶೂಟ್ ಮಾಡ್ಕೊಂಡಾಯಿತು. ಅಲ್ಲೋಗಿ ಜಸ್ಟ್ ಕ್ಲಿಪ್ಪಿಂಗ್ಸ್ ತೊಗೊಂಬಂದು ಆಮೇಲೆ ವಾಯ್ಸ್ ಓವರ್ ಕೊಟ್ಟು ಅಪ್ಲೋಡ್ ಮಾಡೋದಷ್ಟೇ. ಆ್ಯಂಡ್ ಟೆಂಪಲಲ್ಲಿ ಏನಾಯಿತು, ಏನಕ್ಕೆ ಏನಂದರು ಅಂತ ಹೇಳಲಿಲ್ಲ ನಾನು, ಇವಾಗ ಹೇಳ್ತೀನಿ. ಸೊ ಹೋದ್ವಿ, ಹೋಗ್ಬಿಟ್ಟು ಇನ್ನು ಪೂಜೆ ಮಾಡ್ಸೋಕ್ಕೂ ಮುಂಚೆ ಸ್ವಲ್ಪ ಎಲ್ಲ ಶಾಸ್ತ್ರ ಕೇಳ್ಕೊಂಬಿಡೋಣ. ಅಲ್ಲಿ ಶಾಸ್ತ್ರ ಹೇಳ್ತಾರೆ ಅಷ್ಟೇ, ಬೇರೆ ಏನಿಲ್ಲ. ನಮ್ಮ ಹೆಸರು ಎಲ್ಲ ನೋಡ್ಬಿಟ್ಟು, ಜಾತಕ ಎಲ್ಲ ಇದು ನೋಡಿಬಿಟ್ಟು, ಶಾಸ್ತ್ರ ಹೇಳ್ಬಿಟ್ಟು, ಆಮೇಲೆ ಏನಾದರೂ ಇದ್ದರೆ ಸ್ವಲ್ಪ ಪೂಜೆ ಗೀಜೆ ಕ್ಲಿಪ್ ಹಾಕು ಅಂದನ.
ಬೇಡವಾ?
ಬೇಡ. ಸ್ವಲ್ಪ ಪೂಜೆ ಗೀಜೆ ಮಾಡಿಸ್ಬಿಟ್ಟು ಅದಕ್ಕೆ ಏನು ಪರಿಹಾರ ಆ ಥರ ಮಾಡಿಕೊಡ್ತಾರೆ. ಸೊ ಹೋದ್ವಿ, ಕುತ್ಕೊಂಡ ತಕ್ಷಣ ನಮ್ಮ ಮುಖ ನೋಡಿದ್ರು. ನನಗೆ ಎಲ್ಲಿತ್ತು ಅಳು ಗೈಸ್, ಸಿಕ್ಕಾಪಟ್ಟೆ ನನ್ನ ಕಣ್ಣೀರು ಹಾಕ್ಬಿಟ್ಟೆ. ಅವರು ನನ್ನ ತಲೆ ಮೇಲೆ ಇಟ್ಟು ಆಶೀರ್ವಾದ ಮಾಡಿ, ಸೊ ತಲೆ ಕೆಡ್ಸ್ಕೊಬೇಡಿ, ಎಲ್ಲ ಒಳ್ಳೇದಾಗ್ತಿದೆ, ನೀವು ಕಾರ್ ತೊಗೊಂಡ್ಬಿಟ್ಟಿದ್ದೀರಲ್ಲ, ಅದರಿಂದ ಸಿಕ್ಕಾಪಟ್ಟೆ ಕಣ್ಣುಗಳು ಜಾಸ್ತಿ ಆಗಿಬಿಟ್ಟಿದೆ, ಅದರಿಂದ ಹಿಂಗೆ ಆಗ್ತಿದೆ ಅಷ್ಟೇ. ಆಮೇಲೆ ನಿಮ್ಮ ಮೇಲೆ ಶನಿ ಬೆನ್ನೇರ್ಬಿಟ್ಟಿದ್ದಾನೆ, ಸ್ವಲ್ಪ ಕಣ್ಗಳು ಜಾಸ್ತಿ ಆಗಿರೋದ್ರಿಂದ ಅದಕ್ಕೆ ಹಿಂಗೆ ಆಗ್ತಾಯಿದೆ, ಏನೂ ಆಗಿಲ್ಲ, ಒಳ್ಳೇದಾಗುತ್ತೆ ಎಲ್ಲ ಅಂದ್ಬಿಟ್ಟು ಸ್ವಲ್ಪ ಪೂಜೆ ಎಲ್ಲ ಮಾಡಿ ಹಣ್ಣು ಕಾಯಿ ಪ್ರಸಾದ ಎಲ್ಲ ಕೊಟ್ಟರು. ಕೈ ಮುಕ್ಕೊಂಡು ಒಳ್ಳೇದು ಮಾಡಮ್ಮ ತಾಯಿ ಅಂದ್ಬಿಟ್ಟು ಬಂದ್ವಿ. ಚಾಮುಂಡೇಶ್ವರಿ ತಾಯಿ ಇದೆ, ಕಣ್ಣು ಬಿಟ್ಕೊಂಡು ನೋಡ್ತಾ ಇದ್ದಾರೆ ಅಷ್ಟೇ. ಏನಂದರೆ ದೇವ್ರು ನಂಬಬೇಕು ಗೈಸ್, ದೇವ್ರ ಮುಂದೆ ಏನೂ ಇಲ್ಲ ಅಷ್ಟೇ, ದೇವ್ರು ಕಾಪಾಡ್ತಾರೆ. ಸೊ ಪ್ರಮೋದ್ ಅವರು ready, Pinky Pinky but not same. ಯಾರು
ಫೋನ್ ಮಾಡ್ತಾ ಇದಾರೆ ಆಲ್ರೆಡಿ.
ಓ ಗೈಸ್, ನಾನು ಎಷ್ಟೋ ಸಲ ಅಬ್ಸರ್ವ್ ಮಾಡಿದ್ದೀನಿ, ನಾನು ವಿಡಿಯೋ ಮಾಡುವಾಗಲೇ ಪ್ರಮೋಷನ್ ಅವ್ರು ಕಾಲ್ ಮಾಡ್ತಾರೆ. Because ನಾನು ಹೇಳ್ಕೊಳ್ಳೋದು ಏನಕ್ಕೆ ಅಂದರೆ ಅವ್ರಿಗೆ ಗೊತ್ತಾಗಲಿ ನಾನು ಎಷ್ಟು ಎಷ್ಟು ಸ್ಟ್ರಗಲ್ ಪಡ್ತಾ ಇದ್ದೀನಿ, ಹುಷಾರಿಲ್ಲ ಅಂದ್ರೂ ಪ್ರಮೋಷನ್ಗೆ ಹೋಗ್ತಾ ಇದ್ದೀನಿ ಅಂತ ಗೊತ್ತಾಗಲಿ ಅಂತ.
ಹಾಂ, ನಾವು ಬರ್ತಾ ಇದ್ದೀವಿ. ಹಾಂ, ಗೊತ್ತಾಯ್ತು, ಬರ್ತಾ ಇದ್ದೀವಿ, ಹೊರಟಿದ್ದೀವಿ ಈಗ ಇನ್ನೊಂದು 10 ಮಿನಿಟ್ಸ್ ಅಲ್ಲಿ ಇರ್ತೀವಿ.
ಬಟ್ ನಾನು ಒಂದು ಪ್ರಮೋಷನ್ಗೆ ಎಷ್ಟು ತೊಗೋತಾ ಇದ್ದೀನಿ ಅಂತ ಗೊತ್ತಿಲ್ಲ, ಸುಮ್ಮನೆ ಮಾತಾಡ್ತಾರೆ.
ಇಲ್ಲೇ ಇಲ್ಲೇ ಇದ್ವಿ ನಾವು.
ನೀವು ದುಡೀರಿ, ನೀವು ಬೆಳೀರಿ, ನೀವು ಚೆನ್ನಾಗಿರಿ, ನಾವು ಯಾರನ್ನೂ ಇದು ಮಾಡು ಕೆಳಗೆ ಹೋಗಬೇಡಿ.
ಅವರು 11 ಓ ಕ್ಲಾಕಿಂದ ವೇಟಿಂಗ್ ಅಂತೆ ನಮಗೆ.
ಹೌದಾ? ನಾವು ಯಾರನ್ನೂ ಕೆಳಗಡೆ ಹೋಗಿ ಅಂತ ಇದು ಮಾಡಲ್ಲ.
ತುಂಬ ತುಂಬ ಜನ ವೆಯ್ಟ್ ಮಾಡ್ತಿದ್ದಾರೆ, ಬೇಗ ಬನ್ನಿ ಅಂತ.
Because ನೀವೆಲ್ಲರೂ ಚೆನ್ನಾಗಿರಲಿ ಅಂತಲೇ ನಾವು ಬಯಸೋದಲ್ವ ರೀ?
ಹೌದು.
ನಾವು ಯಾರಿಗೂ ಕೆಟ್ಟದ್ದು ಬಯಸಲ್ಲ. ಓ ಅವ್ರು ಹಂಗೆ ದುಡಿತವ್ರೆ, ಹಿಂಗೆ ದುಡಿತವ್ರೆ ಅಂತ ಕಣ್ಣು ಹಾಕೋದು ನೆಸೆಸಿಟಿ ಇಲ್ಲ ಅದು. ಸೊ ಇವತ್ತು ಶೂಟಲ್ಲಿ ಏನಿಲ್ಲಲ್ಲ, ಹೆಂಗೆಲ್ಲ ನಡೆಯುತ್ತೆ ಬನ್ನಿ. ಮನೇಲೇ ಒಂದು ಶೂಟ್ ತಗೊಂಡೆ ಗೈಸ್, ಒಂದೇ ಟೇಕಿಗೆ ಮಾಡೋರೆ. ಫಾರ್ the first time ನಮ್ಮ ಹಸ್ಬೆಂಡು ಒಂದೇ ಟೇಕಲ್ಲಿ ಮಾಡೋರೆ. ಬನ್ನಿ ಗೈಸ್, ಹೊರಡೋಣ. ಎಸ್ ಗೈಸ್, ಹೊರಟ್ವಿ. ಅರಸು ರೋಡಲ್ಲಿ ಶೂಟ್ ಇರೋದು, ಅದರಿಂದ ಅಲ್ಲಿ ಪ್ರಮೋದ್ಗೆ ಚಾನ್ಸ್ ತೊಗೊಳ್ಳೋಬೇಡ. ಕಾರ್ ಪಾರ್ಕಿಂಗ್ ಎಲ್ಲ ಹಿಂಸೆ ಆಗಿಬಿಡುತ್ತೆ, ನಮಗೆ ಸಿಗಲಿಲ್ಲ ಅಂದರೂ ಕಷ್ಟ. ಹಾಗೆ ಬೈಕಲ್ಲೇ ಹೊರಡ್ತಾ ಇದ್ದೀವಿ. ಸಿಟಿಗೆ ಹೋದರೆ ನಾವು ಆಲ್ಮೋಸ್ಟ್ ಬೈಕಲ್ಲೇ ಹೋಗೋದು.
ಏ ಶಿವರಾಜ, ಯಾವುದೋ ಒಂದು ಹಾಕೊಂಡು ಬಾ ಅದಾಗೆ.
ನಾವು ಶೂಟ್ ಪ್ಲೇಸ್ಗೆ ಬಂದ್ವಿ. ಅವರು ಎಲ್ಲ ಅರೇಂಜ್ ಮಾಡ್ತಾಯಿದ್ರು, ಜ್ಯುವೆಲರಿಗಳೆಲ್ಲನೂ ಜೋಡಿಸ್ತಾಯಿದ್ರು, ವಿಡಿಯೋಗೆ ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು. ನಿಜವಾಗ್ಲೂ ತುಂಬ ಸಪೋರ್ಟಿವ್ ಆಗಿ ನಮಗೆ ಎಲ್ಲನೂ ಹೆಲ್ಪ್ ಮಾಡಿದ್ರು. ವಿಡಿಯೋ ಮಾಡೋತವಿಂದ ಆಗಿರ್ಬೋದು, ಪ್ರತಿಯೊಂದು ಗೈಸ್, ನಮಗೆ ಮಧ್ಯಾಹ್ನ ಟೈಮ್ಗೆ ಕರೆಕ್ಟಾಗಿ ಊಟ ತರಿಸ್ಕೊಡೋದಾಗಿರ್ಬೋದು, ಜ್ಯುವೆಲರಿ ವೇರ್ ಮಾಡೋದಾಗಿರ್ಬೋದು, ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ರು. ಆ್ಯಂಡ್ ಕಸ್ಟಮರ್ಗೂ ಕೂಡ ತುಂಬ ಚೆನ್ನಾಗಿ ಅವರು ಅಟ್ರಾಕ್ಷನ್ ಮಾಡಿ ಮಾತಾಡಿಸ್ತಾರೆ. ಒಂದೊಂದು ಕಡೆ ರೇಗಾಡೋದು ಮಾಡೋದು, ಮುಟ್ಬೇಡಿ ಅನ್ನೋದು ಮಾಡ್ತಾರೆ. ಬಟ್ ಇಲ್ಲಿ ನನಗೆ ತುಂಬಾ ಇಷ್ಟ ಆಯಿತು. ಆ್ಯಕ್ಚುಲಿ ನಾವು ಯಾವ್ದು ಕೇಳ್ತೀವಿ ಜ್ಯುವೆಲರಿ ಎಲ್ಲ ತೆಗೆದುಕೊಡೋದು, ಹಾಕೋದು ಎಲ್ಲ ಮಾಡ್ತಾಯಿದ್ರು. ಆ್ಯಂಡ್ ನನಗೂ ಇಷ್ಟ ಆಯಿತು. ಆ್ಯಕ್ಚುಲಿ ಅದು ನೋಡಿದ್ರೆ ಸಿಲ್ವರ್ ಥರ ಕಾಣ್ತಾನೇ ಇಲ್ಲ, ಸೇಮ್ ಗೋಲ್ಡ್ ಫಿನಿಶಿಂಗೇ ಕಾಣ್ತಾ ಇದೆ. ಆ್ಯಂಡ್ ಜುಮ್ಕ ನಿಮಗೆ ಚಿಕ್ಕದು ಹಾಕ್ಲಾ, ಕಿವಿ ಚಿಕ್ಕದಿದೆಯಲ್ಲ, ಏನಿಲ್ವಾ, ಏನು ನೋವಾಗಲ್ವಾ ಅಂತ ಕೇಳ್ತಾಯಿದ್ರು. ಅಯ್ಯೋ ತೊಂದರೆ ಇಲ್ಲ ಹಾಕಿ ಅಂದ್ಬಿಟ್ಟು ನಾನು ದೊಡ್ಡದೇ ಹಾಕ್ಸ್ಕೊಂಡೆ. ಆಮೇಲೆ ಶೂಟ್ ಮುಗಿಯೋವರೆಗೂ ಇಯರಿಂಗ್ನೇ ಬಿಚ್ಚಲಿಲ್ಲ. ಪ್ರಮೋದ್ ಅವ್ರು ರೇಗಿಸ್ತಾಯಿದ್ರು, ಇದರಲ್ಲೇ ಹೊರ್ಟೋಗ್ಬಿಡೋಣ ಬಾ ಅಂದ್ಕೊಂಡು. ನಮ್ಮ ಗೋಲ್ಡ್ ಇಯರಿಂಗ್ ಅವ್ರ ಹತ್ರ ಇದೆ, ಹುಷಾರು, ಇದೋದ್ರೆ ಅದು ಅವ್ರಿಗೆ ಸಿಗುತ್ತೆ ಅಂದ್ಕೊಂಡು ಹೇಳ್ತಾ ಇದ್ದೆ. ಫುಡ್ನು ಅರೇಂಜ್ ಮಾಡಿಕೊಟ್ರು. ಸ್ಯಾಂಡ್ವಿಚ್ ಮತ್ತು ಬ್ರೆಡ್ ರೈಸ್ ಬಾತ್ನ ತರಿಸಿದ್ರು, ತುಂಬ ಚೆನ್ನಾಗಿತ್ತು. ಆ್ಯಂಡ್ ಫೈನಲಿ ನಾವು ಈಗ ಮನೆಗೆ ರೀಚ್ ಆದ್ವಿ.
ಸುಮ್ಮನೆ ಆಟಾಡ್ತಿದ್ದ ಅಪ್ಪು. ಕೋಪನಾ? ಕೋಪನಾ? ಕೋಪ ನೋಡಿ ಗೈಸ್. ಶೂಟ್ಗೆ ಹೋಗಿದ್ದೆ ಮೊನ್ನೆ, ನಿಜ ಶೂಟ್ಗೆ ಹೋಗಿದ್ದೆ. ಆಟಾಡ್ತಿದ್ದ. ಕಾರಲ್ಲಿ ಕರ್ಕೊಂಡೋಗ್ತೀನಿ ಒಂದು ರೌಂಡ್, ಆಯಿತಾ? ನಿಜ ಫಸ್ಟು ಟೈಮ್ ಅಪ್ಪನ ಬಿಟ್ಬಿಟ್ಟು ಇಷ್ಟೊತ್ತು ನಾನು ಹೋಗಿರೋದು. ನಾನು ಬಿಟ್ಬಿಟ್ಟಿದ್ದೆವ್ವ ಇದು.
ತಗೋಪ್ಪ ನಿಂಗೆ ನಿನ್ನ ಫೇವ್ರೇಟ್.
ನಿನ್ನ ಫೇವ್ರೇಟು. ಅವನಿಗೆ ಬಿಸ್ಲರಿ ವಾಟರ್ ಅಂದರೆ ಇಷ್ಟ. ಅಯ್ಯೋ ಗೈಸ್, 11:30 12 ಗಂಟೆಲೇನೋ ಹೊರಟಿದ್ದು ನಾವು, 4:45ಕ್ಕೆ ಬಂದಿದ್ದೀವಿ. ಹೆಂಗಾಗಿದೆ ನೋಡಿ, ಫುಲ್ ಟಯರ್ಡು. ಸೊ ಯಾವುದೂ ಅಷ್ಟೇ ಗೈಸ್, ದುಡ್ಡು ಈಸಿಯಾಗಿ ಬರೋಲ್ಲ. ಸಿಕ್ಕಾಪಟ್ಟೆ ಬ್ಯಾಕ್ ಪೇನ್ ಬಂದೋಯ್ತು. ಅಷ್ಟು ವೀಡಿಯೋ ಆಲ್ಮೋಸ್ಟ್ ಒಂದು 2 ಅವರ್ಸ್ ವೀಡಿಯೋನ ನಡೀತಲ್ಲಮ್ಮ. ಸಿಕ್ಕಾಪಟ್ಟೆ ಟಯರ್ಡ್ ಆಗೋದು. ನನಗಂತೂ ಫುಲ್ಲು ಬ್ಯಾಕ್ ಪೇನು, ಹೊಟ್ಟೆ ನೋವೆಲ್ಲ ಶುರು ಆಗ್ಬಿಟ್ಟಿದೆ. ಆ್ಯಂಡ್ ಅಪ್ಪುನ ನಾನು ಫಸ್ಟ್ ಟೈಮ್ ಬಿಟ್ಟು ಹೋಗಿರೋದು. ಯಾಕಂದರೆ ಅವನು ಸ್ಕೂಲ್ಗೆ ಹೋಗಿದ್ದ, ಅವನು ಬರೋಷ್ಟ್ರಲ್ಲಿ ಆಗುತ್ತೆ ಅಂದ್ಕೊಂಡು ಹೋದರೆ ಅದು 3 ವೀಡಿಯೋ ಅಲ್ವಾ, ಸಿಕ್ಕಾಪಟ್ಟೆ ಟೈಮ್ ಹಿಡೀತು. ಏನು ಮಾಡೋಕ್ಕಾಗಲ್ಲ, ಮಾಡಲೇಬೇಕು. ಅಪ್ಪು ಈಗ ಫುಲ್ ಟಯರ್ಡ್ ಆಗಿದ್ದೀವಿ ನಾವು, ಫುಲ್ ಟಯರ್ಡ್ ಆಗಿದ್ದೀವಿ.
ಅಲ್ಲೇ ಬುಕ್ಸ್ ಎತ್ಕೋತಾ ಇದ್ದಾನೆ ನೋಡಿ. ನನಗೆ ಎಷ್ಟೊತ್ತಿಗೆ ಮಲ್ಕೊಬಿಡ್ಲಪ್ಪ ಬೆಡ್ ಮೇಲೆ ಹೋಗಿ, ಹಂಗೆ ಆಗ್ಬಿಟ್ಟಿದೆ ನಿಜವಾಗ್ಲೂ. ಸೊ ಯಾ, ಇನ್ನೊಂದು ಯಾರೋ ಕಮೆಂಟ್ ಮಾಡಿದ್ರಿ, ನಿಮ್ಮ ಹತ್ರ ಇನ್ನೊಂದು ಮೊಬೈಲ್ ಇದೆಯಲ್ಲ, ಅದನ್ನೇನು ಮಾಡಿದ್ರಿ, ಅದರಲ್ಲೇ ಬಿಸ್ನೆಸ್ ಎಲ್ಲ ಮಾಡಿ ಅಂತ. ಆ ಮೊಬೈಲ್ ಇದೇನೆ, Vivo V23e ಏನೋ, 26,000 ಕೊಟ್ಟು 1 ಇಯರ್ ಬ್ಯಾಕ್ ತೊಗೊಂಡಿದ್ದು ನಾನು. ಅದರಲ್ಲಿ ನನಗೆ ಬಿಸ್ನೆಸ್ಗಳು ನನ್ನ ಬಿಸ್ನೆಸ್ದೆಲ್ಲ ಅದರಲ್ಲಿದೆ. ನನಗೆ ಪ್ರಮೋಷನ್ಗಳಾಗಿರ್ಬೋದು, ಮೇಲ್ಸ್ ಆಗಿರ್ಬೋದು, ಪ್ರಮೋಷನ್ಸ್ ಕಾಲ್ಸ್ಗಳು, ವಾಟ್ಸಪ್ಪು ಎಲ್ಲ ನನಗೆ ಆ ನಂಬರ್ಗೆ ಬರೋದು. ಅದಕ್ಕೋಸ್ಕರ ನಾನು ಎರಡು ಸಿಮ್ನ ಯೂಸ್ ಮಾಡ್ತಾ ಇರೋದು. ಇವಾಗ ವೀಡಿಯೋ ಮಾಡ್ತಾ ಇರೋದು ಐಫೋನು. ಐಫೋನಲ್ಲಿ ಜಸ್ಟ್ ವ್ಲಾಗು ಶೂಟ್ಸ್ ಮಾಡ್ತೀನಿ. ಇದಕ್ಕೆ ಯಾವುದೇ ರೀತಿ ಕಾಲ್ಸ್ ಗೀಲ್ಸ್ ಏನೂ ಬರೋಲ್ಲ. ಈ ನಂಬರ್ ನಾನು ಯಾರಿಗೂ ಕೊಟ್ಟಿಲ್ಲಲ್ಲ, ಆದ್ದರಿಂದ ಇನ್ನೊಂದು ಮೊಬೈಲ್ ಬೇಕು ಸಪ್ರೇಟ್ ಅದಕ್ಕೆ ಅಂತಲೇ ಇಟ್ಬಿಡೋಣ. ಅಂದರೆ ಜಾಸ್ತಿದೇನು ತೊಗೋತಾ ಇಲ್ಲ. ಕನ್ಸರ್ನ್ ತೋರಿಸಿದ್ದಕ್ಕೆ thank you. ಒಂದು 10,000 12,000 ಒಳಗಡೆ ತಗೊಳ್ಳೋಣ ಅಂತಲೇ ಇವಾಗ ತೊಗೊಂಬರ್ಬೇಕಿತ್ತು. ಅಪ್ಪು ವೆಯ್ಟ್ ಮಾಡ್ತಾ ಇರ್ತಾನೆ. ಫಸ್ಟ್ ಟೈಮು ಅವನ್ನ ಬಿಟ್ಟು ಇಷ್ಟು ಟೈಮ್ ನಾವು ಹೋಗಿದ್ದು, ಅಪ್ಪು ಕರ್ಕೊಂಡು ಆಮೇಲೆ ಬರೋಣ ಅಂದ್ಕೊಂಡು ಬಂದ್ವಿ. ಸೊ ಹೋಗೋಷ್ಟು ಟೈಮಿಲ್ಲ, ಆಲ್ರೆಡಿ 4:30 ಆಗಿದೆ. ಅವನಿಲ್ಲೇ ಕಾರಲ್ಲಿ ಒಂದು ರೌಂಡ್ ಕರ್ಕೊಂಡು ಬಂದರೆ ಖುಷಿ ಆಗ್ತಾನೆ ಅಷ್ಟೇ. ಫ್ರೆಶ್ ಅಪ್ ಆಗಿಬಿಟ್ಟು ಆಮೇಲೆ ಸಿಗ್ತೀನಿ ಗೈಸ್. ಎಸ್ ಗೈಸ್, ನಿದ್ದೆ ಮಾಡ್ತಾ ಇದ್ದೆ. ನಂಗೆ ಸಿಕ್ಕಾಪಟ್ಟೆ ಕಣ್ಣೆಲ್ಲ ಉರಿ, ಫುಲ್ಲು ಉರಿತಾ ಇದೆ. ನಂಗೆ ನಿದ್ದೆ ಸರಿ ಆಗ್ತಾಯಿಲ್ಲ. ಬೆಳಗ್ಗೆ 2:30ಯಲ್ಲಿ ಎದ್ದಿದ್ದು, ಅದಾದಮೇಲೆ 1 ಅವರ್ 1.5 ಅವರು ಟೆಂಪಲಿಂದ ಬಂದು ನಿದ್ದೆ ಮಾಡಿದೆ. ಮತ್ತೆ ಇವಾಗ ಬಂದು ಸ್ವಲ್ಪ ಹೊತ್ತು ನಿದ್ದೆ ಮಾಡಿದೆ, ಆದರೂ ಕಂಟ್ರೋಲ್ ಆಗ್ತಾನೆ ಇಲ್ಲ. ಯಾಕಂದರೆ 12 ಗಂಟೆಗೆ ಮಲಗಿ 2:30ಗೆ ಎದ್ದಿರೋದಲ್ವ ನಾನು. ಆದ್ದರಿಂದ ಇವನು ಬೇರೆ ಅಳ್ತಾ ಇದ್ದ. ಹಾಂ, ಕಾರಲ್ಲಿ ರೌಂಡ್ ಕರ್ಕೊಂಡು ಹೋಗ್ತೀನಿ ಅಂದೆ, ಕರ್ಕೊಂಡೇ ಹೋಗಲಿಲ್ಲ ನೀನು. ಫುಲ್ ಅಳು ಶುರು ಮಾಡ್ಬಿಟ್ಟ. ನಾನು ಎದ್ದವಳು ಮುಖನೂ ತೊಳೆದಿಲ್ಲ, ಜಸ್ಟ್ ಬಾಯಿ ತೊಳ್ಕೊಂಡು ಹಂಗೆ ಓಡಿ ಬಂದ್ವಿ ಇಬ್ಬರೂ. ನೋಡಿ ಹೆಂಗೆ ಬಂದಿದ್ದೀವಿ. ಇವನಿಂದ ಏನೋ ತಿನ್ಬೇಕಂತೆ, ಅವಳಂಗೂ ನೀರು ಖಾಲಿಯಾಗಿತ್ತು, ಅದನ್ನು ತೊಗೊಂಡು ಹಾಕ್ಕೊಂಡು ಇವಾಗ ಕುವೆಂಪು ನಗರ ಹತ್ರ ಪೆಟ್ರೋಲ್ ಖಾಲಿಯಾಗಿತ್ತು. ಊರಲ್ಲಿ ಇದ್ದಾಗ ಹಾಕ್ಸಿದ್ದು, ಹಾಕ್ಸೇ ಇರಲಿಲ್ಲ. ಅದು ಇಲ್ಲಿವರೆಗೂ ಮೇಂಟೈನ್ ಆಯಿತು. ಇವಾಗ ಎಮರ್ಜೆನ್ಸಿಲಿ ಬಂದಿತ್ತು, ಅದನ್ನ ಹಾಕ್ಸ್ಕೊಂಡು ಹೋಗ್ತಾ ಇದ್ದೀವಿ.
ಏನಾರ ಪಾರ್ಸಲ್ ತಗೊಂಡು.
ಎಲ್ಲ ಅಡುಗೆನೇ ಮಾಡೋಕ್ಕಾಗ್ತಾಯಿಲ್ಲ, ಟೈಮೇ ಇಲ್ಲ. ಇನ್ನು ಮನೆಗೆ ಹೋಗಿ ಇನ್ನೂ ಒಂದು ಶೂಟ್ ಮಾಡಬೇಕು.
ಕೆಲಸದವ್ರು ಬೇರೆ ಬಂದಿಲ್ಲ.
ಅದಾದಮೇಲೆ ಕೆಲಸದವ್ರು ಬೇರೆ ಬಂದಿಲ್ಲ, ನಾವು ಬೇರೆ ಮನೇಲಿಲ್ಲ. ಓ, ತಲೆ ಕೆಟ್ಟೋಗ್ಬಿಟ್ಟೈತೆ ನನಗಂತೂ.
ಅಪ್ಪು, ಕೈ ಮುಗಿ. ಚಾಮುಂಡೇಶ್ವರಿ ನಾಳೆ ವರ್ಧಂತಿ ಮೊದಲನೇ.
ಅಪ್ಪ, ಕೈ ಮುಗಿ. ಸರಿ ಗೈಸ್, ಏನು ತಿಂತಾನೆ ನೋಡ್ತೀನಿ. ಕೇಳಿದ್ರೆ ಕೇಳಲ್ಲ.
ಗೋಬಿ, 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 ಗೋಬಿ.
ಅಯ್ಯೋ, ಹೊರ್ಗಡೆ ಫುಡ್ ಬೇಡ ಅಂದರೆ ಅದೇ ಬೇಕು ಅವನಿಗೆ. ಸರಿ, ನೋಡೋಣ.
ಮನೇಲಿ ನೀವು ಚೆನ್ನಾಗಿ ಮಾಡಲ್ಲ ಅಂದ್ರೆ
ರಾಧಮ್ಮ ಮಾಡ್ತಲ್ಲ.
ರಾಧಮ್ಮ ಚೆನ್ನಾಗಿ ಮಾಡಲ್ಲ.
ಚೆನ್ನಾಗಿ ಮಾಡಲ್ವಾ? ಈ ವಿಡಿಯೋ ನೋಡಿ ಕ್ಯಾಕ್ರಸ್ ಹೋಗಿತ್ತದ. ಇರು ನಿಂಗೆ, ಇರು ಇರು, ಹೇಳ್ತೀನಿ. ನಿಮ್ಮ ರಾಧಮ್ಮಂಗೆ ಹೇಳ್ತೀನಿ.
ಕೊರ್ರ್ ಕೊರ್ರ್ ಕೊರ್ರ್.
ನಾಳೆ ರಾಧಮ್ಮ ಕರ್ಸ್ತೀನಿ, ಹೊಂಟು ಬಿಡು ನೀನು ಊರಿಗೆ.
ಬೇಡ, ಇಲ್ಲೇ ತಿನ್ಕೊಂಡು ಇಲ್ಲೇ ಇರ್ತೀನಿ.
ಏ, ಅದೇನು ಹಂಗೆ ಮಾಡ್ತಿರೋದು? ಕೊಡ್ತೀನಿ.
ಹಂಗೆ. ಹಾಯ್ ಫ್ರೆಂಡ್ಸ್, ನನ್ನ ಗಾಡಿ ಓಡಿಸ್ತಾ ಇದ್ದೀನಿ. ಬಾಯ್.
ಅಪ್ಪು ಗೋಬಿ ತಗೊಂಡ, ಅವನೇ ಮಾತಾಡ್ದ ಅಂದ್ಬಿಟ್ಟು ಜಸ್ಟ್ ಹಂಗೆ ವಾಯ್ಸ್ನ ಚೆನ್ನಾಗಿತ್ತು ಅಂದ್ಬಿಟ್ಟು ಹಾಗೆ ಹಾಕ್ತೆ ನಾನು. ಆಮೇಲೆ ಪ್ರಮೋದ್ ಅವರು ಸ್ಪೈಸಿ ಇಷ್ಟ ಅಲ್ವಾ ನಿನಗೆ, ಬಜ್ಜಿ ತರ್ತೀನಿ ಅಂದ್ಬಿಟ್ಟು ಅವ್ರಿಗೆ ನನಗೆ ಇಬ್ರಿಗೂ ಬಜ್ಜಿ ತಂದರು. ಅದಾದಮೇಲೆ ನಾನು ಇಡ್ಲಿ ತಿಂತೀನಿ, ನನಗೇನು ಮನೆಗೆ ಪಾರ್ಸಲ್ ಬೇಡ ಅಂದ್ಬಿಟ್ಟು ನಾನೊಂದು ಇಡ್ಲಿ ತಿಂದೆ. ಇದ್ರಲ್ಲಿ ಪ್ರಮೋದ್ ಅವರು ಒಂದು ಇಡ್ಲಿ ತಿಂದರು. ಅಪ್ಪುಗೆ ಪೂರಿ ತೊಗೊಟ್ಟಿದ್ವಿ. ಅಪ್ಪು ಆಮೇಲೆ ತುಂಬ ದಿನ ಆಯಿತು ಅಮ್ಮ, ನಂಗೆ ಫಲೂಡ ಕೊಡಿಸಿಲ್ಲ ಅಂದ. ಸರಿ ಆಯಿತು ಅಂದ್ಬಿಟ್ಟು ಅದನ್ನು ತಿನ್ಕೊಂಡು ನಾವು ಇವಾಗ ಮನೆಗೆ ಹೊರಡಬೇಕು.
ಗೈಸ್, ಇವಾಗ ಮನೆಗೆ ಹೊರಡಬೇಕು. ಪ್ರಮೋದ್ ಅವರು, ಅಯ್ಯೋ ನೀನು ವೀಡಿಯೋ ಕೊಟ್ಬಿಟ್ಟು ಹೊರಗಡೆ ನಿಲ್ಲಿಸ್ತೀಯ ಅಪ್ಲೋಡ್ ಮಾಡೋಕ್ಕೆ, ದಯವಿಟ್ಟು ಇಲ್ಲೇ ವೀಡಿಯೋ ಎಂಡ್ ಮಾಡ್ಕೊಬಿಡು, ಆಮೇಲೆ ಮನೆಗೆ ಹೊರಡೋಣ ಅಂದರು. ಸರಿ ಆಯಿತು ಅಂದ್ಬಿಟ್ಟು ನಾನು ಕಾರಲ್ಲೇ ವೀಡಿಯೋನ ಪಟ ಪಟ ಅಂತ ರೆಡಿ ಮಾಡಿಕೊಂಡು ಎಡಿಟ್ ಮಾಡಿ ವಾಯ್ಸ್ ಓವರ್ ಕೊಟ್ಟು ಇವಾಗ ಎಂಡು ಮಾಡ್ತಾ ಇದ್ದೀನಿ. ಸೊ ಇವಾಗ ಇನ್ನೇನು ನಿಯರ್ ಮನೆ ಹತ್ರನೇ ಇದ್ದೀವಿ. ವೀಡಿಯೋ ಅಪ್ಲೋಡ್ ಮಾಡಿಬಿಟ್ಟು ನಾವು ಮನೆಗೆ ಹೊರಡ್ತೀವಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಆ್ಯಂಡ್ ನೇಮ್ ಏನಿಟ್ಟೆ, ಏನು ಎತ್ತ ಎಲ್ಲ ನಾನು ನಾಳೆ ವ್ಲಾಗಲ್ಲಿ ಅಪ್ಡೇಟ್ ಮಾಡ್ತೀನಿ. ಯಾಕಂದರೆ ಇನ್ನೂ ಮೊಬೈಲ್ ತೊಗೊಂಡಿಲ್ಲ, ಸೊ ಅದಕ್ಕೋಸ್ಕರ ನಾವು ಹೋಗೋಕ್ಕೆ ಟೈಮ್ ಸಾಲಿಲ್ಲ. ನಾಳೆ ಅಪ್ಪುನ ನಮ್ಮ ಮಮ್ಮಿ ಊರಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅವನು ಹೋಗಿದ ತಕ್ಷಣ ನಾವು ಮೊಬೈಲ್ನ ತೊಗೊಂಡು ಬಂದು ಎಲ್ಲ ಕ್ರಿಯೇಟ್ ಮಾಡಿ, ಸೊ ನಾಳೆ ವ್ಲಾಗಲ್ಲಿ ಖಂಡಿತ ನಾನು ಶೇರ್ ಮಾಡ್ತೀನಿ. ನಾಳೆ ಆಷಾಢ ಶುಕ್ರವಾರ. ತುಂಬ ಜನ ಹೇಳ್ತಾ ಇದ್ರಿ ಮಾಡಬೇಡಿ ಅಂತ. ಆ್ಯಕ್ಚುಲಿ ಆಷಾಢದಲ್ಲಿ ಅಂಗಡಿ ಓಪನ್ ಮಾಡಬಾರ್ದು, ನಾವು ಮನೇಲೇ ಮಾಡ್ತಿರೋದ್ರಿಂದ ಏನೂ ಪ್ರಾಬ್ಲಮ್ ಆಗಲ್ಲ. ಆ್ಯಂಡ್ ಚಾಮುಂಡೇಶ್ವರಿ ಆಶೀರ್ವಾದದಿಂದ ನಾಳೆನೂ ಓಪನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ನಾಳೆ ವ್ಲಾಗಲ್ಲಿ ಅಪ್ಡೇಟ್ ಮಾಡ್ತೀನಿ. Thank you, love you all, bye.
Bye bye.